ಹರೇ ಶ್ರೀನಿವಾಸ ಸ್ನೇಹಿತರೆ, ಇವತ್ತು ನಿಮಗೆಲ್ಲ ತುಂಬ ಉಪಯೋಗ ಆಗುವಂಥ ವಿಡಿಯೋ ಅಂತ ಹೇಳ್ಬೋದು. ದೇವರನ್ನು ಹೇಗೆ ತೊಳಿಬೇಕು ಅಂತ ತುಂಬ ಜನಕ್ಕೆ ಗೊತ್ತಿರೋದಿಲ್ಲ. ತುಂಬ ಕಮೆಂಟ್ಸ್ ಬಂದಿತ್ತು ನನಗೆ, ಸೋಪಿನ ಪೌಡರ್ ಹಾಕಿ ಬಿಸಿ ನೀರು ಹಾಕಿ ದೇವರನ್ನು ತೊಳಿಬೋದಾ, ದೇವರ ವಿಗ್ರಹಗಳನ್ನು ಅಂತ ಕೇಳಿದ್ರಿ. ಅದಕ್ಕೋಸ್ಕರ ನಾನು ಈ ವಿಡಿಯೋ ಮಾಡಿದ್ದು. ನಾನಿಲ್ಲಿ ಗೌರಿ ಪೆಟ್ಟಿಗೆಯನ್ನು ತೊಳ್ಕೊಳ್ಳೋ ವಿಧಾನವನ್ನು ನಿಮಗೆ ತೋರಿಸ್ತಾ ಇದ್ದೀನಿ. ಯಾಕಂದರೆ ನಮ್ಮ ಮನೆಯಲ್ಲಿ ದೇವರೆಲ್ಲ ಮಡಿಯಿಂದ ಇರುತ್ತೆ, ಹಾಗಾಗಿ ನಾನು ಮುಟ್ಟೋದಿಲ್ಲ, ನಮ್ಮ ಮನೆಯವರು ಮಡಿಯಿಂದನೇ ಪೂಜೆಯನ್ನು ಮಾಡೋದು. ಹಾಗಾಗಿ ನಾನು ಪೂಜೆ ಮಾಡುವಂಥ ಗೌರಿ ಪೆಟ್ಟಿಗೆ ಅಷ್ಟೇ ನಾನು ಪೂಜೆ ಮಾಡ್ಕೊಳ್ಳೋದು, ಫೋಟೋ ಪೂಜೆ ಮಾಡ್ತೀನಿ. ಹಾಗಾಗಿ ಗೌರಿ ಪೆಟ್ಟಿಗೆಯಲ್ಲಿ ನಾನು ಏನೇನನ್ನು ಇಟ್ಕೊಂಡಿರ್ತೀನೋ, ಈಗಾಗಲೇ ನಾನು ಒಂದು ಸಲ ವೀಡಿಯೋ ಹಾಕಿದ್ದೀನಿ ಗೌರಿ ಪೆಟ್ಟಿಗೆಯಲ್ಲಿ ಯಾವ್ಯಾವ ದೇವರ ವಿಗ್ರಹಗಳನ್ನು ಇಟ್ಕೋಬೋದು, ಹೇಗೆ ನಾವು ಪೂಜೆಯನ್ನು ಮಾಡ್ಕೋಬೇಕು ಅಂತ. ಹಾಗಾಗಿ ಮತ್ತೆ ಅದರ ಬಗ್ಗೆ ಏನು ಹೇಳೋದಕ್ಕೆ ಹೋಗೋದಿಲ್ಲ, ಸುಮ್ಮನೆ ದೇವರನ್ನು ನಾವು ಹೇಗೆ ತೊಳ್ಕೋಬಹುದು ಅಂತ ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಇದೇ ರೀತಿಯಾಗಿ ನಿಮ್ಮ ಮನೆಯಲ್ಲಿ ದೇವರ ವಿಗ್ರಹಗಳನ್ನು ತೊಳಿಬೋದು. ಡಿಟರ್ಜೆಂಟ್ ಪೌಡರ್ ಹಾಕಿ, ಬಿಸಿ ನೀರು ಹಾಕಿ, ಬಿಸಿ ಬಿಸಿ ನೀರು ಹಾಕಿ ದೇವರನ್ನು ಯಾವತ್ತೂ ತೊಳಿಬಾರ್ದು. ಹೇಗೆ ತೊಳಿಬೇಕು, ಯಾವ ವಿಧಾನದಲ್ಲಿ ತೊಳೆದು ನಾವು ನೀಟಾಗಿ ಇಟ್ಕೋಬೇಕು ಅಂತ ಇವತ್ತು ನಿಮಗೆ ವಿಡಿಯೋದಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. ತುಂಬ ದಿನಗಳಾಗಿ ದೇವ್ರನ್ನ ತೊಳೆದೇ ಇದ್ದರೆ ಒಂಥರ ಜಿಗಿ ಕೂತ್ಕೊಂಡ್ಬಿಡುತ್ತೆ. ಆ ಥರ ಯಾವತ್ತೂ ದೇವ್ರುಗಳನ್ನು ಇಟ್ಕೋಬಾರ್ದು. ಅವಾಗವಾಗ ನಮಗೆ ಫ್ರೀ ಇದ್ದಾಗ ನಾವು ದೇವ್ರುಗಳನ್ನು ನೀಟಾಗಿ ತೊಳೆದು ಇಟ್ಕೊಂಡ್ರೆ ಹಬ್ಬದ ದಿನಗಳಲ್ಲಿ ಬೇಗನೆ ನಾವು ದೇವರಿಗೆ ಅಭಿಷೇಕವನ್ನು ಮಾಡಲಿಕ್ಕೆ ಅನುಕೂಲ ಆಗುತ್ತೆ. ಹಾಗಾಗಿ ಇವತ್ತು ನಿಮಗೆ ಈ ವಿಡಿಯೋ ತುಂಬ ಉಪಯೋಗ ಆಗುತ್ತೆ. ಎಲ್ಲರೂ ಸ್ಕಿಪ್ ಮಾಡದೆ ಕೊನೆ ತನಕನೂ ವಿಡಿಯೋವನ್ನು ನೋಡಿರಿ. ಇವಾಗ ನಾನು ಗೌರಿ ಪೆಟ್ಟಿಗೆಯಲ್ಲಿ ಏನೇನನ್ನು ಇಟ್ಕೊಂಡಿರ್ತೀನಿ ಅಂತ ನಿಮ್ಗೆ ಈಗಾಗಲೇ ಹೇಳಿದ್ದೀನಿ. ಅದನ್ನೆಲ್ಲ ಒಂದು ಪಾತ್ರೆಗೆ ಹಾಕ್ಕೊಂಡಿದ್ದೀನಿ ನೋಡಿರಿ. ಈ ಥರ ಮಂಗಳ ಗೌರಿ ಅಂತ ಸಿಗುತ್ತಲ್ಲ, ಏನಪ್ಪ ಹೊಸದಿದೆ ಅಂತ ಅನ್ಕೋಬೋದು. ಇದು ನಂದು ತುಂಬ ಹಳೇದು ಕೊಟ್ಟಿದ್ದು. ಆದರೆ ಈ ನಾಗರ ಇತ್ತಲ್ಲ ಹಿಂದೆ ನಾಗಪ್ಪ, ಅದು ಮುರಿದು ಹೋಗಿತ್ತು, ಕಟ್ಟಾಗಿತ್ತು. ಹಾಗಾಗಿ ಅದನ್ನು ಬೆಸಿಗೆ ಹಾಕ್ಸಿದ್ದೀನಿ. ಹಾಗೆ ಪಾಲಿಷ್ ಸಹ ಮಾಡಿಕೊಟ್ಟಿದ್ದಾರೆ, ಹಾಗಾಗಿ ಹೊಸದಾಗಿ ಕಾಣ್ತಾ ಇದೆ ನೋಡಿರಿ. ಕೃಷ್ಣನ ವಿಗ್ರಹಗಳು ಅಂದರೆ ಅಂಬೆಗಾಲ್ ಕೃಷ್ಣ ಮತ್ತು ಹಸು ಕರು, ಇದನ್ನೆಲ್ಲ ಗೌರಿ ಪೆಟ್ಟಿಗೆಯಲ್ಲಿ ಇಟ್ಕೋಬೇಕು ನಾವು. ನೋಡಿರಿ, ಇದು ಅನ್ನಪೂರ್ಣೇಶ್ವರಿಯ ವಿಗ್ರಹ ಮತ್ತು ಗೌರಿ ಮುಖವಾಡ, ಆಮೇಲೆ ಇದು ಗೋಮತಿ ಚಕ್ರ ಅಂತ ಅಂತೀವಿ. ಇದು ಮನೆಯಲ್ಲಿರಬೇಕು, ತುಂಬ ಒಳ್ಳೆಯದು. ಎರಡನ್ನು ಇಟ್ಕೋಬೇಕು. ಮತ್ತು ಇದು ಚಕ್ರಾಂಕಿತ ಅಂತ ಹೇಳ್ತೀವಿ, ಇದರಲ್ಲಿ ಭಗವಂತನ ಸನ್ನಿಧಾನ ಇರುತ್ತೆ. ಹೀಗೆ ಎಲ್ಲವನ್ನ ಗೌರಿ ಪೆಟ್ಟಿಗೆಯಲ್ಲಿ ನಾವು ಇಟ್ಕೊಂಡು ಪ್ರತಿನಿತ್ಯ ಗೌರಿ ಪೆಟ್ಟಿಗೆಯ ಪೂಜೆ ಮುತ್ತೈದೆಯರು ತಪ್ಪದೇ ಮಾಡ್ಕೋಬೇಕು. ಮದುವೆಯಾಗಿ ಹೋಗ್ತಕ್ಕಂತಹ ಹೆಣ್ಣು ಮಕ್ಕಳಿಗೆ ಮನೆಯಿಂದ ಗೌರಿ ಪೆಟ್ಟಿಗೆ ತುಳಸಿಯನ್ನು ಕೊಡೋದು ಸಂಪ್ರದಾಯ. ಹಾಗಾಗಿ ತವ್ರ ಮನೆಯಿಂದನೇ ಗೌರಿ ಪೆಟ್ಟಿಗೆಯನ್ನು ಕೊಡ್ತಾರೆ. ಈಗ ಇದಕ್ಕೆ ನಾನು ಸೀಗೆ ಪುಡಿ ಅಥವಾ ನೋಡ್ರಿ, ಇದು ಅಂಟುವಳಕಾಯಿ ಪುಡಿ ಅಂತ ಹೇಳ್ತೀವಲ್ವ, ಮಾರ್ಕೆಟಲ್ಲಿ ಸಿಗುತ್ತೆ, ಗ್ರಂಥಿಗೆ ಅಂಗಡಿಗಳಲ್ಲಿ ರೆಡಿ ಪುಡಿನೇ ಸಿಗುತ್ತೆ. ಅದನ್ನು ತೊಗೊಂಡು ಬಂದು ಹೀಗೆ ನೀಟಾಗಿ ಉಜ್ಜಬೇಕು. ಈಗ ಎಣ್ಣೆ ಜಿಡ್ಡಿರುತ್ತೆ ಕೆಲವು ಕಡೆ, ಅದೆಲ್ಲ ನೀಟಾಗಿ ಹೋಗುತ್ತೆ. ಯಾಕಂದರೆ ಇದು ಅಂಟ್ವಳಕಾಯಲ್ಲಿ ನೊರೆ ಬರುತ್ತಲ್ವ, ಅಂಟ್ವಳಕಾಯಿ ನಾವು ಕುಟ್ಟಿ ಅಥವಾ ನೀರಲ್ಲಿ ಹಾಕಿದಾಗ, ಹಾಗಾಗಿ ಜಿಡ್ಡಿನ ಅಂಶ ಎಲ್ಲ ನೀಟಾಗಿ ಹೋಗುತ್ತೆ. ಹೀಗೆ ಉಜ್ಕೋಬೇಕು ಅಂಟ್ವಳಕಾಯಿ ಪುಡಿ ಹಾಕಿ ಅಥವಾ ಶೀಗೆ ಪುಡಿ ಹಾಕಿನೂ ಉಜ್ಬೋದು. ನೋಡಿರಿ, ಬಿಸಿ ನೀರು ಬಳಸ್ಬೋದಾ ಅಂತ ಕೇಳಿದ್ರಿ. ದಯವಿಟ್ಟು ದೇವರಿಗೆ ಬಿಸಿ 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 ನೀರನ್ನು ಹಾಕಿ ತೊಳಿಬಾರ್ದು. ಉಗುರು ಬೆಚ್ಚಗಿನ ನೀರು ಹಾಕಿ ತೊಳಿಬೋದು. ಆದರೆ ಒಲೆಯಲ್ಲಿ ಕಾಸಿರೋ ನೀರು ಅಂದರೆ ಸ್ಟೌವು ಮುಸುರೆ ಇರಬಾರ್ದು. ಅನ್ನ ಮಾಡಿಬಿಟ್ಟು ಅಡುಗೆ ಎಲ್ಲ ಮಾಡಿ ಅದರಲ್ಲಿ ಕಾಸಬಾರ್ದು. ಬೆಚ್ಚಗಿರೋ ನೀರು ಮುಸುರೆ ಇಲ್ದಿರೋ ಒಲೆ ಮೇಲೆ ಕಾಸಿ ದೇವರಿಗೆ ಹಾಕ್ಬೋದು. ಈಗ ನೋಡಿರಿ, ಇದು ವರಾಹ ಕೂದಲು ಅಂತ ಹೇಳ್ತೀವಿ. ಇದು ನಿಮಗೆ ಮಾರ್ಕೆಟಲ್ಲಿ ಸಿಗ್ಬೋದು, ಇಲ್ಲ ಅಂದರೆ ಮಂತ್ರಾಲಯದಲ್ಲಿ ಅಂಗಡಿ ಇದೆಯಲ್ಲ, ಮಂತ್ರಾಲಯದ ಒಳಗಡೆ ದೇವಸ್ಥಾನದಲ್ಲಿ, ಅಲ್ಲಿ ಸಿಗುತ್ತೆ. ನಾನು ಅಲ್ಲೇ ತೊಗೊಂಡು ಬಂದಿದ್ದು. ಇದು ಸಿಕ್ಸ್ಟಿ ರುಪೀಸ್ ಅನಿಸುತ್ತೆ ಅಷ್ಟೇ. ದೊಡ್ಡದು ಸಿಗುತ್ತೆ, ಚಿಕ್ಕದಾಗೂ ಸಿಗುತ್ತೆ. ಇದು ವರಾಹ ಕೂದಲು, ವರಾಹ ದೇವರ ಕೂದಲು. ಇದರಿಂದ ನಾವು ದೇವರ ವಿಗ್ರಹಗಳನ್ನು ಕ್ಲೀನ್ ಮಾಡಿದ್ರೆ ಯಾವುದೇ ದೋಷ ನಮಗೆ ಬರೋದಿಲ್ಲ. ಇಲ್ಲ ಅಂದರೆ ಕೆಲವೊಬ್ಬರೆಲ್ಲ ಪಿನ್ ಹಾಕಿಬಿಟ್ಟು ಸಂಧಿಯಲ್ಲಿರೋದನ್ನೆಲ್ಲ ತೆಗಿಯೋದು, ಅಥವಾ ಯಾವುದಾದ್ರೂ ಒಂದು ಕಡ್ಡಿ ತೊಗೊಂಡು, ಈಗ ಸಂಧಿ ಸಂಧಿಯಲ್ಲೆಲ್ಲ ಕೆಲವೊಂದಷ್ಟು ಏನಾದರೂ ಕೂತ್ಕೊಂಡಿರುತ್ತೆ ಕೊಳೆ, ಅಥವಾ ಪಂಚಾಮೃತಾಭಿಷೇಕ ಮಾಡಿದಾಗ ಸ್ವಲ್ಪ ಹಾಲಿನ ಅಂಶ, ಜಿಡ್ಡು, ತುಪ್ಪದ ಅಂಶ ಎಲ್ಲ ಹೋಗಿ ಕೂತ್ಕೊಂಡಿರುತ್ತೆ. ಅದನ್ನೆಲ್ಲ ಹೇಗೆ ತೆಗಿಬೇಕು ಅಂತ ಗೊತ್ತಿರೋದಿಲ್ಲ. ಕಡ್ಡಿ ಹಾಕ್ಬಿಟ್ಟು ತೆಗೆಯೋದು, ಇನ್ನೇನೋ ಪಿನ್ ಹಾಕ್ಬಿಟ್ಟು ತೆಗೆಯೋದು, ಹಾಗೆಲ್ಲ ಮಾಡಬಾರ್ದು. ದೇವರಿಗೆ ನಾವು ಹಿಂಸೆಯನ್ನು ಮಾಡಬಾರ್ದು. ಹಾಗಾಗಿ ನೋಡಿರಿ, ಹೀಗೆ ವರಾಹ ಕೂದಲಿಂದ ಚೆನ್ನಾಗಿ ಉಜ್ಜಿಬಿಟ್ರೆ ಸಂಧಿಲಿ ಏನೇನಿರುತ್ತೋ ಎಲ್ಲನೂ ನೀಟಾಗಿ ಬಂದುಬಿಡುತ್ತೆ. ಇದು ವರಾಹ ಕೂದಲು ಅಂತ ಸಿಗುತ್ತೆ. ನೀವು ಆನ್ಲೈನಲ್ಲಿ ಒಂದು ಸಲ ಸರ್ಚ್ ಮಾಡಿ ನೋಡ್ರಿ, ಸಿಗ್ಬೋದು. ಇಲ್ಲ ಅಂದರೆ ಮಂತ್ರಾಲಯಕ್ಕೆ ಹೋಗ್ತಾ ಇರ್ತೀರಲ್ವ ನೀವು, ಅಲ್ಲಿ ಶಾಪಲ್ಲಿ ಸಿಕ್ಕೇ ಸಿಗುತ್ತೆ. ನೋಡಿರಿ, ಈ ಥರ ನೀಟಾಗಿ ನೋಡಿರಿ ಎಷ್ಟು ನೊರೆ ಬರ್ತಾಯಿದೆ. ಸ್ವಲ್ಪ ನೀರು ಹಚ್ಬಿಟ್ಟು ಈ ಥರ ಉಜ್ಜುತ್ತಾ ಇದ್ದರೆ ಎಷ್ಟು ಫಳಫಳ ಅಂತ ಆಗುತ್ತೆ ವಿಗ್ರಹಗಳಂತ ನಿಮಗೆ ತೋರಿಸ್ತೀನಿ. ನೀವು ಬೇಕಾದರೆ ಇದಕ್ಕೆ ಒಂದು ಸ್ವಲ್ಪ ಸಕ್ಕರೆ ಪುಡಿ, ಅಂದರೆ ಸಕ್ಕರೆ ಮಿಕ್ಸಿಗೆ ಹಾಕ್ಕೊಂಡು ಸ್ವಲ್ಪ ಸಕ್ಕರೆ ಪುಡಿ ಸೇರಿಸ್ಕೊಂಡು ಸಹ ವಿಗ್ರಹಗಳನ್ನು ಉಜ್ಬೋದು. ಅಷ್ಟು ಬಿಟ್ಟರೆ ಸೋಪ್ ಪೌಡರ್ ಹಾಕಿ ಮತ್ತು ಲಿಕ್ವಿಡ್ ಹಾಕಿ ಇನ್ನೇನೇನೋ ಕೆಮಿಕಲ್ಗಳನ್ನು ಹಾಕಿ ದೇವರ ವಿಗ್ರಹಗಳನ್ನು ಯಾವತ್ತೂ ತೊಳಿಬಾರ್ದು ಸ್ನೇಹಿತರೆ. ಹಾಗಾಗಿ ಈ ವಿಡಿಯೋ ನಿಮ್ಗೆ ಯೂಸ್ ಆಗುತ್ತೆ. ತುಂಬ ಜನ ಕೇಳ್ತಾ ಇದ್ರಿ ಅಂತ ಹಿಂದೆ ಒಂದು ಸಲ ನಾನು ಹಾಕಿದ್ದೆ, ನೋಡ್ಕೊಂಡಿರಲ್ಲ. ಹೊಸದಾಗಿ ಸಬ್ಸ್ಕ್ರೈಬ್ ಆದವ್ರಿಗೂ ಯೂಸ್ ಆಗುತ್ತೆ ಅಂತ ತೋರಿಸ್ತಾ ಇದ್ದೀನಿ. ನೋಡಿ, ಈಗ ಅನ್ನಪೂರ್ಣೇಶ್ವರಿ ವಿಗ್ರಹವನ್ನು ನೀಟಾಗಿ ಉಜ್ಜಿ ತೊಳಿತಾ ಇದ್ದೀನಿ. ಈ ರೀತಿಯಾಗಿ ದೇವರ ವಿಗ್ರಹಗಳನ್ನು, ಗೌರಿ ಪೆಟ್ಟಿಗೆಯನ್ನು ಏಕಾದಶಿ ದಿವಸ ತೊಳ್ಕೊಬೋದು. ಒಂದು ದಿನ ನೀಟಾಗಿ ತೊಳೆದ್ಬಿಟ್ಟು ಒರೆಸಿ ಇಡ್ಬೋದು. ಹಬ್ಬದ ದಿನಗಳಲ್ಲಿ ಹೀಗೆಲ್ಲ ತೊಳ್ಕೊಂಡು ಕೂತ್ಕೊಳ್ಳೋದಕ್ಕೆ ಸಮಯ ಆಗೋದಿಲ್ಲ, ದೇವರ ಪೂಜೆ ಮಾಡ್ಕೋಬೇಕಾಗತ್ತೆ ಅಥವಾ ಅಭಿಷೇಕಗಳನ್ನು ಮಾಡಬೇಕಾಗಿರುತ್ತೆ. ಹಾಗಾಗಿ ಫ್ರೀ ಇದ್ದಾಗ ಏಕಾದಶಿ ದಿನ ಖಂಡಿತವಾಗಿ ದೇವರ ವಿಗ್ರಹಗಳನ್ನು ತೊಳಿಬೋದು. ಈಗ ನೋಡಿರಿ, ನಾನೆಲ್ಲ ನೀಟಾಗಿ ತೊಳೆದು ಮತ್ತು ಬೇರೆ ಸ್ವಚ್ಛವಾದ ನೀರನ್ನು ಹಾಕಿ, ಈ ನೀರು ನಾವು ದೇವ್ರ ಮನೆಯಲ್ಲಿ ತುಂಬಿ ಇಟ್ಕೊಂಡಿರ್ತೀವಿ ದೇವ್ರ ಪೂಜೆಗೆ ಅಂತ, ತುಳಸಿ ನೀರಿಗೆ ಅಂತ.
ಇದು ಗೌರಿ ಪೆಟ್ಟಿಗೆಯ ಪೀಠ. ಇದರಲ್ಲಿ ನಾನು ಗೌರಿ ಪೆಟ್ಟಿಗೆಯಲ್ಲಿ ಇಡುವಂಥ ಎಲ್ಲ ವಿಗ್ರಹಗಳನ್ನು ಇಟ್ಕೊತೀನಿ. ಇದನ್ನು ಬೇಕಾದರೆ ನೀವು ಪೀತಾಂಬರಿ ಹಾಕಿ ತೊಳಿಬೋದು, ಆಯಿತಾ? ದೇವರ ವಿಗ್ರಹಕ್ಕೆ ಮಾತ್ರ ಪೀತಾಂಬರಿ ಅದೆಲ್ಲ ಹಾಕಬೇಡ್ರಿ, ಕೆಮಿಕಲ್ ಇರುತ್ತೆ ಅದರಲ್ಲೆಲ್ಲ. ಹಾಗಾಗಿ ದೇವರ ವಸ್ತ್ರವನ್ನು ತಗೊಂಡು ನೀಟಾಗಿ ಹೀಗೆ ಎಲ್ಲವನ್ನು ಒರೆಸ್ಕೊಂಬಿಡಬೇಕು. ಒರೆಸ್ಕೊಂಡ ತಕ್ಷಣ ಸ್ವಲ್ಪ ಹೊತ್ತಾದರೆ ಅದು ಡ್ರೈ ಆಗುತ್ತಲ್ಲ, ನಿಮಗೆ ತುಂಬ ಚೆನ್ನಾಗಿ ಫಳಫಳ ಅಂತ ದೇವರ ವಿಗ್ರಹಗಳನ್ನು ಈ ರೀತಿಯಾಗಿ ತೊಳ್ಕೊಬೋದು. ತುಂಬ ಜನಕ್ಕೆ ಗೊತ್ತಿರೋದಿಲ್ಲ, ತುಂಬ ಕನ್ಫ್ಯೂಷನ್ ಇರುತ್ತೆ ಹೇಗೆ ತೊಳಿಬೇಕು ಅಂತ. ಹೇಳಿದ್ನಲ್ಲ, ಬಿಸಿ ಬಿಸಿ ನೀರು ಹಾಕಿ ದಯವಿಟ್ಟು ದೇವರ ವಿಗ್ರಹಗಳನ್ನು ತೊಳಿಬೇಡ್ರಿ. ದೇವರು ಅಂದರೆ ನಾವು ಎಷ್ಟು ಭಕ್ತಿಯಿಂದ ಪೂಜೆ ಮಾಡ್ತೀವೋ ಅಷ್ಟೇ ಭಕ್ತಿಯಿಂದ ದೇವರ ವಿಗ್ರಹಗಳನ್ನು ತೊಳಿಬೇಕು ಅಥವಾ ಅಭಿಷೇಕವನ್ನು ಮಾಡಬೇಕು. ಹೀಗೆ ನೀವು ನೀಟಾಗಿ ದೇವರ ವಿಗ್ರಹಗಳನ್ನು ಇಟ್ಕೋಬೇಕಾಗತ್ತೆ. ಹೇಗೇಗೋ ಕೊಳೆ ಕೂಡಿಸ್ಕೊಂಡು ಜಿಗಿ ಕೂಡಿಸ್ಕೊಂಡು, ನಾನು ಹಿಂದೆನೂ ಹೇಳಿದ್ದೆ, ದೇವರಿಗೆ ಹಚ್ಚುವಂಥ ದೀಪ ಸಹ ಒಂದು ಚೂರೂ ಎಣ್ಣೆ ಅಂಶ ಇರಬಾರ್ದು. ಆ ರೀತಿಯಾಗಿ ನೀವು ದೇವರ ವಿಗ್ರಹಗಳನ್ನು ಅಥವಾ ದೇವರ ದೀಪದ ಸ್ತಂಭಗಳನ್ನು ಇಟ್ಕೊಂಡ್ರೆ ನಿಮ್ಮ ಮನೆ ಅಷ್ಟೇ ಏಳಿಗೆ ಆಗ್ತಾ ಹೋಗುತ್ತೆ. ಯಾವತ್ತೂ ದೇವರ ದೀಪಗಳನ್ನು ಜಿಗಿಯಾಗಿ ಎಣ್ಣೆ ಜಿಟ್ಟಿಂದ ಇಟ್ಕೋಬೇಡ್ರಿ, ದಿನನಿತ್ಯ ತೊಳಿಬೇಕು. ನೋಡಿರಿ, ಗೌರಿ ಮುಖವಾಡ ಎಷ್ಟು ಫಳಫಳ ಅಂತ ಹೊಳಿತಾ ಇದೆ, ನಿಮಗೆ ಕಾಣಿಸ್ತಾ ಇರ್ಬೋದು. ತುಂಬ ನೀಟಾಗಿ ಆಗುತ್ತೆ. ನೀವು ಅಂಟ್ವಾಳಕಾಯಿ ಪುಡಿಯನ್ನು ಯೂಸ್ ಮಾಡಿರಿ. ಶೀಗೆಕಾಯಿಗಿಂತನೂ ಅಂಟ್ವಾಳಕಾಯಿ ಪುಡಿ ತುಂಬ ಚೆನ್ನಾಗಿ ಕೆಲಸ ಮಾಡುತ್ತೆ ನೋಡಿರಿ. ಹೀಗೆ ಗೌರಿಗೆ ಅರಿಶಿನ ಕುಂಕುಮ ಹಚ್ಕೊಂಡು ಗೌರಿ ಪೆಟ್ಟಿಗೆಯನ್ನು, ಇದು ನಾನು ಏಕಾದಶಿ ಮಾಡಿದ್ದೆ, ಹೋದ ಏಕಾದಶಿ ನಿಮಗೆ ವಿಡಿಯೋ ಹಾಕ್ಲಿಕ್ಕೆ ಆಗಿರಲಿಲ್ಲ. ಇವತ್ತು ಸ್ವಲ್ಪ ಸಮಯ ಇತ್ತಲ್ಲ, ನೀವು ನೋಡ್ಕೊತೀರಾ. ನಾಳೆ ಗ್ರಹಣ ಬಿಟ್ಟ ಮೇಲೆ ದೇವ್ರನ್ನ ತೊಳ್ಕೊಬೇಕು. ನೀವು ಅವತ್ತು ಸಹ ಈ ರೀತಿಯಾಗಿ ತೊಳೆದು ಇಟ್ಕೋಬೋದು. ನೋಡಿರಿ, ನೀಟಾಗಿ ಗೌರಿ ಪೆಟ್ಟಿಗೆ ರೆಡಿ ಆಯಿತು. ಈ ರೀತಿಯಾಗಿ ನೀವು ದೇವರ ವಿಗ್ರಹಗಳನ್ನು ಸ್ವಚ್ಛವಾಗಿ ತೊಳೆದು ಇಟ್ಕೋಬೇಕಾಗತ್ತೆ. ಮತ್ತು ಗೌರಿ ಪೆಟ್ಟಿಗೆಯನ್ನು ಬಳಸೋರು ಗೌರಿ ಪೆಟ್ಟಿಗೆಯನ್ನು ಸಹ ಈ ರೀತಿಯಾಗಿ ಸ್ವಚ್ಛವಾಗಿ ಇಟ್ಕೋಬೇಕು. ಇದಿಷ್ಟು ದೇವರ ವಿಗ್ರಹಗಳನ್ನು ಹೇಗೆ ತೊಳಿಬೇಕು ಅಂತ ನಿಮಗೆ ತಿಳಿಸ್ಕೊಟ್ಟೆ. ಏನನ್ನು ಬಳಸಿ ಗೌರಿ ಪೆಟ್ಟಿಗೆಯನ್ನು ಅಥವಾ ದೇವರ ವಿಗ್ರಹಗಳನ್ನು ತೊಳೆದು ಸ್ವಚ್ಛ ಮಾಡ್ಕೋಬೇಕು ಅಂತ. ಅದರಲ್ಲಿ ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ಕೇಳಿ, ಮತ್ತು ನಾನು ಕ್ಲಿಯರ್ ಮಾಡ್ತೀನಂತೆ. ಈಗ ಇನ್ನೊಂದು ವಿಷಯ ಹೇಳಬೇಕು ಸ್ನೇಹಿತರೆ, ನನ್ನ ವಿಡಿಯೋಗಳನ್ನು ಆಂಧ್ರದಲ್ಲಿರುವವರು ಅಥವಾ ತೆಲುಗು ಮಾತನಾಡುವವರು ಯಾರಾದರೂ ನೋಡ್ತಾ ಇದ್ದರೆ ದಯವಿಟ್ಟು ನನಗೆ ಕಮೆಂಟ್ ಮಾಡಿರಿ. ನಿಮಗೆ ಲ್ಯಾಂಗ್ವೇಜ್ ಪ್ರಾಬ್ಲಮ್ ಆಗ್ತಾಯಿದೆ, ಅರ್ಥ ಆಗ್ತಾ ಇಲ್ಲ ಅಂದರೆ ನಾನು ತೆಲುಗುನಲ್ಲಿ ಸಹ ಹೇಳುವಂಥ ಪ್ರಯತ್ನವನ್ನು ಮಾಡ್ತೀನಿ. ಯಾಕೆಂದರೆ ನನಗೆ ತುಂಬ ಕಮೆಂಟ್ಸ್ ಬರ್ತಾಯಿತ್ತು, ತೆಲುಗು ಅಕ್ಷರದಲ್ಲಿ ಬರೆದು ಕಳಿಸ್ತಾ ಇದ್ದೀರಾ ತುಂಬ ಜನ, ಹಾಗಾಗಿ ಆಂಧ್ರದವ್ರು ಇದ್ದಾರೆ ಅಂತ ನನಗೆ ಅನ್ನಿಸ್ತಾ ಇದೆ. ಸಬ್ಸ್ಕ್ರೈಬರ್ಸ್ ಯಾರಾದರೂ ಆಂಧ್ರದವರಿದ್ದರೆ ಖಂಡಿತವಾಗಿ ನನಗೆ ತಪ್ಪದೆ ಕಮೆಂಟನ್ನು ಮಾಡಿರಿ. ನಿಮಗೆ ಲ್ಯಾಂಗ್ವೇಜ್ ಏನಾದರೂ ಪ್ರಾಬ್ಲಮ್ ಆಗ್ತಾಯಿದ್ರೆ, ಯಾವುದಾದ್ರೂ ಅರ್ಥ ಆಗ್ತಾ ಇಲ್ಲ ಅಂತಂದರೆ ನಾನು ತೆಲುಗುನಲ್ಲಿ ನಿಮಗೆ ಎಕ್ಸ್ಪ್ಲೈನ್ ಮಾಡೋದಕ್ಕೆ ಪ್ರಯತ್ನ ಮಾಡ್ತೀನಿ.
ಈಗ ತೆಲುಗುನಲ್ಲೂ ಸಹ ಹೇಳೋಕ್ಕೆ ಪ್ರಯತ್ನ ಮಾಡ್ತೀನಿ. ನನಗೆ ಮುಂಚೆಯಿಂದ ಬರ್ತಾಯಿತ್ತು ಚಿಕ್ಕವಳಿದ್ದಾಗಿಂದ, ಆದರೆ ಸುಮಾರು ವರ್ಷ ಆಗಿದೆ. ಆದರೂ ನಾನು ಮಾತಾಡೋದಕ್ಕೆ ಪ್ರಯತ್ನ ಮಾಡ್ತೀನಂತೆ. ఎవరైనా ఆంధ్ర వాళ్ళు ఉంటే, నా సబ్స్క్రైబర్సు వీడియో చూస్తూ ఉంటే, ఏమన్నా మీకు లాంగ్వేజెస్ ప్రాబ్లం అవుతూ ఉంది అని మీకు అనిపిస్తే ఖచ్చితంగా నాకు కామెంట్ చేయండి. నేను తెలుగులో చెప్పేదానికి ప్రయత్నిస్తాను. ఎందుకంటే చాలామంది నాకు కమెంట్లో చెప్తున్నారు, తెలుగులో రాసి పంపిస్తున్నారు, అందుకనే నేను చెప్తున్నాను. కొంతమంది న్యూ సబ్స్క్రైబర్స్ ఉంటారు, వాళ్ళకి కన్నడలో చెప్తే కొన్ని నేను చెప్పేవి అర్థం అయ్యలేదు పాయింట్స్, అందుకనే చెప్తున్నాను. మీకు ఏమన్నా లాంగ్వేజ్ ప్రాబ్లం అవుతూ ఉంది, మీ సమస్యకి పరిహారం దొరకట్లేదు అని అనిపిస్తే తప్పక కమెంట్ చేయండి. నేను నెక్స్ట్ వీడియోని తెలుగులో చెప్పేదానికి ప్రయత్నిస్తాను. ఎందుకు చెప్తున్నాను ఈ విషయం అంటే, కొంతమంది స్నేహితులు ఏమో కష్టపడుతూ ఉంటారు, ఏమో సమస్యలు ఉంటాయి కుటుంబంలో, అవన్నీ పరిహరించుకోవాలి అని నాది ఒక్కటే కలవల. ఏమైనా సమస్య ఉంటే ఖచ్చితంగా నాకు కామెంట్ చేయండి. ಮತ್ತು ಇದರಲ್ಲಿ ಏನಾದರೂ ಡೌಟ್ಸ್ ಇದ್ದರೆ ಸ್ನೇಹಿತರೆ ಕಮೆಂಟ್ ಬಾಕ್ಸಲ್ಲಿ ಕೇಳಿ ಹೇಳ್ತೀನಂತೆ. ತುಂಬ ಜನ ಆಂಧ್ರದವ್ರು ಇದ್ದಾರೆ ಅಂತ ನಂಗೆ ಅನ್ನಿಸ್ತಾ ಇದೆ, ಅದಕ್ಕೋಸ್ಕರ ಈ ಮೆಸೇಜನ್ನು ಕೊಟ್ಟೆ. ಮತ್ತು ಮುಂದಿನ ವೀಡಿಯೋ ಒಟ್ಟಿಗೆ ನಿಮಗೆಲ್ಲ ಸಿಗ್ತೀನಿ. ಹರೇ ಶ್ರೀನಿವಾಸ.